ಹಾಯ್ ಫ್ರೆಂಡ್ಸ್, ಬಿಂದ್ಯಾ Channelಗೆ ಸ್ವಾಗತ ಸುಸ್ವಾಗತ. ಅಂತೂ ಫೈನಲಿ ನಾವು ನಮ್ಮ ಫ್ಲ್ಯಾಟ್ ಗೃಹ ಪ್ರವೇಶಕ್ಕೆ ರೆಡಿ ಆಗಿಬಿಟ್ವಿ. ನೋಡಿ, ಎಲ್ಲ ತೋರಣ ಕಟ್ಟಿ ಹೂವು ಎಲ್ಲ ಹಾಕಿ ಚಪ್ರ ಹಾಕಿದ್ದಾರೆ, ಮೂರ್ತಿಯವ್ರು ಹಾಕ್ಸಿರೋದು.
ನಾಳೆ ಗೃಹ ಪ್ರವೇಶ. ಹೂವು ಹಾಕಿದ್ದಾರೆ. ಚೆನ್ನಾಗಿ.
ನೋಡಿ ಫ್ರೆಂಡ್ಸ್, ಚಪ್ರ ಅಂತೂ ತುಂಬ ಚೆನ್ನಾಗಿ ಹಾಕ್ಸಿದ್ದಾರೆ.
ಅಂತೂ ಇಂತೂ ಚಪ್ರ ರೆಡಿ ಆಯ್ತು.
ಮೂರ್ತಿಯವರೇ ನಿಂತು ಚಪ್ರ ಹಾಕಿ ಫುಲ್ಲು ರೆಡಿ ಮಾಡಿಸಿದ್ದು.
ಫೈನಲಿ
ಸೊ ಇದು ಕಾರ್ಪೆಂಟ್ರವರು ಯಾರಾದರೂ ನಮ್ಮ ಮನೆ ಗೃಹಪ್ರವೇಶಕ್ಕೆ ನೆಂಟರು, ಸಂಬಂಧಿಕರು ಅಥವಾ ರಿಲೇಷನ್ಸು, ಫ್ಯಾಮಿಲೀಸು, ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ, ಅವ್ರಿಗೇನಾನ ನಮ್ಮ ಇಂಟೀರಿಯರ್ ಇಷ್ಟ ಆಗಿ ಅವರು ಮಾಡಿಸ್ಕೊಂಡ್ರೆ ಅಂತ ಅಲ್ಲಿ ಅವರು ಒಂದು ಏನು ಕಟೌಟ್ ಹಾಕಿದ್ದಾರೆ ಬ್ಯಾನರ್ ಥರ.
ಗೋಪಾಲ್ ಲೇಔಟ್. ಹಾಂ,
ಸೊ ಆಮೇಲೆ ತೆಗಿತೀನಿ ಅಂದರು. ಓಕೆ, ನೋಡಿ ಇದು ನಮ್ಮ ಮನೆ ಇಂಟೀರಿಯರ್ ಮಾಡಿಸಿರೋದು. ಮತ್ತು ಇನ್ನೊಂದು ಕಡೆ ಒಳಗಡೆ ಪೂಜಾರಿ ಇಬ್ಬರೂ ರೆಡಿ ಮಾಡ್ಕೊತಾ ಇದ್ದಾರೆ. ನಾಳೆ ಬೆಳಗ್ಗೆ ಸತ್ಯನಾರಾಯಣ ಪೂಜೆಗೆ ಮತ್ತು ಗೃಹ ಪ್ರವೇಶಕ್ಕೆ ಎಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ದೇವ್ರಿಗೆ ಹೂವು ಎಲ್ಲ ಮಾರ್ಕೆಟಿಂದಾನೇ, KR ಮಾರ್ಕೆಟಿಂದ ತಂದಿದ್ದು ಮೂರ್ತಿಯವರು. ಚಪ್ರದವ್ರಿಗೂ ಇಲ್ಲೇ ಹೇಳ್ಬಿಟ್ಟಿದ್ರು. ಅದಕ್ಕೆ ಅವರು ನಾವು ಹೆಂಗೆ ಹೇಳಿದ್ವು ಹಾಗೆ ಹಾಕ್ಕೊಟ್ಟಿದ್ದಾರೆ. ಸೊ ಎಲ್ಲ ನಾವು ಹೇಳ್ದಂಗೆ ನಡೀತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರನೇ ಬರಬೇಕು, ಹೀಗೆ ಇರಬೇಕು ಅಂತ ಹೇಳಿದ್ದೆ, ಹಾಗೇ ಬಂತು. ಸೊ ನಮ್ಗೆ ಆಮೇಲೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಮೇಡಮ್ ಅಂತ ಹೇಳಿದ್ರು. ಸೊ ಓಕೆ, ನಾವು ನೋಡಿದ್ವಿ, ಹ್ಞೂ ಚೆನ್ನಾಗೈತೆ ಅಂತ ಮತ್ತೆ ಮಾಡಿಸ್ದೆ. ಹಿಂಗೆ ಚೆನ್ನಾಗಿತ್ತು ನೋಡಿ. ಸೊ ಹೂವು ಎಲ್ಲ ಈ ಥರನೇ ಹಾಕ್ಸಿದ್ವಿ ನಾವು. ಆಮೇಲೆ ಒಂದು ಕಡೆ ನೋಡಿ, ಇದು ಬಾಗಿಲಿಗೆ ಹಾಕಿಸ್ಬೇಕು ಅಂತ ಈ ಥರ ಮಾಡಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟು ಸಹಕಾರ ನನಗೆ ತುಂಬ ಬೇಕು. ನೋಡಿ, ಇನ್ನೊಂದು ಕಡೆ ಸತ್ಯನಾರಾಯಣ್ಗೆ ನಮಗೇನೂ ಗೊತ್ತಿಲ್ಲ, ಇದೇ ಮೊದಲ ಬಾರಿಗೆ ನಾವು ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇರೋದು. ಗೃಹ ಪ್ರವೇಶನೂ ಇದೇ ಮೊದಲನೇ ಬಾರಿಗೆ. ಮೊದಲನೇ ಸತಿ ನಾವು ಇಷ್ಟು 10 ವರ್ಷ ಸುಮಾರು ಬಾಡಿಗೆ ಮನೆ, ಲೀಸ್ ಮನೇಲಿದ್ದು ಈಗ ಒಂದು ಫ್ಲ್ಯಾಟ್ ಅಂತ ನಾವು ಲೋನಲ್ಲಿ ತೊಗೊಂಡಿರೋದು. ಮೂರ್ತಿಯವರು ತಮ್ಮ ಕೆಲಸದ ಮೇಲೆ ಲೋನ್ ತೊಗೊಂಡು ಈ ಫ್ಲ್ಯಾಟನ್ನು ಖರೀದಿ ಮಾಡಿರೋದು ಅವರು. ಸೊ ನೋಡಿ, ಪೂಜಾರಿಯವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ದೇವ್ರಿಗೆ ನನಗಂತೂ ತುಂಬ ಇಷ್ಟ ಆಯಿತು. ಅವ್ರು ಫೋಟೋದಲ್ಲಿ ತೋರಿಸಿದ್ರು, ಅದೇ ಥರ ಬರುತ್ತಾ ಅಂತ ನಾನು ಸ್ವಲ್ಪ ಡೌಟ್ ಪಟ್ಟಿದ್ದೆ.
ನಮ್ಮ ಫ್ಲ್ಯಾಟ್ ಗೃಹ ಪ್ರವೇಶ ನಾಳೆ.
ಅದೇ ಥರ ಚೆನ್ನಾಗಿ ಮಾಡಿಕೊಟ್ರು.
ಫ್ಲ್ಯಾಟಿಗೆ ನಾವು ಬರ್ತಾ ಇದ್ದೀವಿ.
ಮತ್ತು ಪೂಜೆನೂ ಬೆಳಗ್ಗೆ ಚೆನ್ನಾಗಿ ಆಗುತ್ತೆ ಅಂತಲೂ ಹೇಳಿದ್ರು. ಸೊ ಪಾಸಿಟಿವ್ ಆಗಿ ಎಲ್ಲ ನಾವು ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗಿ ಆಗುತ್ತೇನೆ ಅಂತ ನನಗೆ ತುಂಬ ಅನ್ನಿಸ್ತು.
ಹೆಂಗ್ ರೆಡಿ ಮಾಡ್ತಾರೆ ನಾನು.
ನೋಡಿ, ತುಂಬ ಚೆನ್ನಾಗಿ ಅವರೇ ಜೋಡಿಸಿದ್ದು, ನಾನು ಏನೂ ರೆಡಿ ಮಾಡಿಲ್ಲ, ಫುಲ್ಲು ಅವರೇ ರೆಡಿ ಮಾಡಿದ್ದು. ಪೂಜಾರಿ ಇಬ್ಬರು ಬಂದಿದ್ದರು, ಅವರೇ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಹೂವು ಎಷ್ಟು ಬೇಕು ಅಂತ ಹೇಳಿದರು. ಮೂರ್ತಿಯವರು ಅಷ್ಟು ಅವ್ರು ಎಷ್ಟು ಹೇಳಿದ್ರು ಅದಕ್ಕೂ ಜಾಸ್ತಿನೇ ತೊಗೊಂಡು ಬಂದು ಕೊಟ್ಟರು. ಕ್ಲೀನಾಗಿ ಒಂಚೂರು ಏನೂ ಕಮ್ಮಿ ಇಲ್ದಂಗೆ ಕ್ಲೀನಾಗೆಲ್ಲ ರೆಡಿ ಮಾಡಿಸಿದ್ರು.
ಸತ್ಯನಾರಾಯಣ ಪೂಜೆಗೆ ನಾವು
ಸೊ ಪೂಜೆ ನಮಗೆ ಏನೂ ತೊಂದರೆ ಇಲ್ಲದೆ ಚೆನ್ನಾಗಾಯಿತು ಅಂತಲೇ ಅಂದ್ಕೊಬೋದು. ತುಂಬ ಚೆನ್ನಾಗಾಯಿತು ಪೂಜೆ, ನಾವು ಅಂದ್ಕೊಂಡಕ್ಕಿಂತಲೇ ತುಂಬ ಚೆನ್ನಾಗಿ ಆಯಿತು. ಇದು ಬೆಳಗಿನ ಜಾವ ನಾವು ನಮ್ಮ ಲೀಸ್ ಮನೆಯಿಂದ ಬೆಳಗ್ಗೆನೇ 3 ಗಂಟೆಗೆ ನಾವು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ವಿ ಇಲ್ಲಿಗೆ. ಸೊ 6 ಗಂಟೆಗೆ ಪೂಜೆ ಇದೆ, ಇನ್ನೂ ಏನಾದರೂ ಕೆಲಸ ಇರ್ಬೋದಾ ಅಂತ ಇಲ್ಲಿ ನಾವು ಬಂದು ನೋಡಿದ್ವಿ. ಇಲ್ಲಿ ನೋಡಿದ್ರೆ ಏನೂ ಕೆಲಸ ಇರಲಿಲ್ಲ, ಎಲ್ಲ ಪೂಜಾರಿಯವರೇ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಮಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಪೂಜೆ ಮಾಡಿ ಮಂತ್ರ ಹೇಳಿ ತುಂಬ ಅವರು ನಮ್ಮ ಈ ಪೂಜಾರಿ ನಮಗೆ ನಮ್ಮ ಮಗಳು ಹುಟ್ಟಿದಾಗಿಂದ ಇವರೇ, ನಾನು ಸೀಮಂತ ಆದಾಗಿಂದ ಇದೇ ಪೂಜಾರಿನೇ ನಾವು ಸಂಪಂಗಿ ರಾಮನಗರದಲ್ಲಿರೋರನ್ನ ನಾವು ಕರೆಸಿ ಮಾಡಿಸ್ಕೋತಾ ಇರೋದು. ಸೊ ನೋಡಿ, ನಮ್ಮ ಇದು ಅಡುಗೆ ಮನೆ ಇಂಟೀರಿಯರು. ಶೇರ್ ಮಾಡಿ ಫ್ರೆಂಡ್ಸ್. Thank you.